ನಾವುಗಳು ಆಚರಣೆ ಮಾಡ್ತೀವಿ. ಇಡೀ ಎಲ್ಲ ರಾಜ್ಯಗಳು ಸೇರಿ ಇವತ್ತು ಮಾಡ್ತಿದ್ದಾರೆ. ಭಯೋತ್ಪಾದನಾ ವಿರೋಧಿ ದಿವಸ ಅಂತ ಇವತ್ತು ಯಾಕೆ ಕರೀತಾರೆ?
ರಾಜೀವ್ ಗಾಂಧಿ.
ಯಾವ ಉದ್ದೇಶಕ್ಕೆ? ರಾಜೀವ್ ಗಾಂಧಿ ಅವರು ಹುತಾತ್ಮರಾದ್ರಲ್ಲ, ಅವತ್ತು ಇದನ್ನ ತೀರ್ಮಾನ ತಗೊಂಡ್ರು ಕೇಂದ್ರ ಸರ್ಕಾರ. ಇವತ್ತು ಮೇ 21ನೇ ತಾರೀಕು ಭಯೋತ್ಪಾದನಾ ವಿರೋಧಿ ದಿವಸ ಅಂಥೇಳಿ ಆಚರಣೆ ಮಾಡಬೇಕು ಅಂತ. ಹೇಗೆ ನಾವು ಗಾಂಧಿ ಜಯಂತಿ, ಹುತಾತ್ಮರ ದಿನಾಚರಣೆ, ಮಕ್ಕಳ ಜಯಂತಿ ಈ ಥರ ಮಾಡ್ತೀವಲ್ಲ, ಹಾಗೆ ಮೇ 21 ಯಾವ ಯಾವ ವರ್ಷದಲ್ಲಿ ರಾಜೀವ್ ಗಾಂಧಿ ತೀರೋಗಿದ್ದು? 1991. ಎಲ್ಲಿ? ತಮಗೆಲ್ರಿಗೂ ಮಾಹಿತಿ ಇದೆ. ಇದ್ರ ಬಗ್ಗೆ ನೀವುಗಳೇ ಬಂದಿಲ್ಲಿ ಮಾತಾಡಬೇಕು. ನಾವು ಯಾರು ಅದ್ರ ಬಗ್ಗೆ ಪ್ರಸ್ತಾಪನೆ ಮಾಡೋಕ್ಕೆ ಹೋಗೋದಿಲ್ಲ. ಇವತ್ತಿಲ್ಲಿ ಕಾರ್ಯಕ್ರಮದಲ್ಲಿ ಉಪಸ್ಥಿರ್ತಕ್ಕಂಥ ಪೂಜ್ಯ ಪ್ರಾಂಶುಪಾಲರು, ಅಧ್ಯಾಪಕ ವೃಂದದವರು, ಹಾಗೆಯೇ ಜೂನಿಯರ್ ಕಾಲೇಜಿನ ಪ್ರಾಂಶುಪಾಲರಿದ್ದಾರೆ, ಸತ್ಯಸಾಯಿ ಸಂಸ್ಥೆಯ ಉಸ್ತುವಾರಿಗಳು ಸತ್ಯನಾರಾಯಣ ಅವರು ನಮ್ಮೊಂದಿಗಿದ್ದಾರೆ. ಹಾಗೆಯೇ ಗ್ಯಾರಂಟಿ ಸಮಿತಿ, ಈಗ ನಮ್ಮ ಯುವನಿಧಿ ಕಾರ್ಯಕ್ರಮ ಐತಲ್ಲ, ಡಿಗ್ರಿ ಹುಡುಗರಿಗೆ ಮುಗಿದ ಮೇಲೆ ಕೆಲಸ ಸಿಗೋವರೆಗೂ ನಿಮಗೆ ಸ್ಟೈಫಂಡ್ ಕೊಡೋ ಥರ, ಅದ್ರ ಜೊತೆಗೆ ನಿಮ್ಮ ಮನೆಗಳಿಗೆ ಏನೇನೋ ಅನುಕೂಲಗಳು ಆಗಬೇಕು ಅಂತೇಳಿ ಸರ್ಕಾರ 5 ಗ್ಯಾರಂಟಿ ಅನುಷ್ಠಾನ ಮಾಡಿದೆ ಅಲ್ವಾ, ಅದಕ್ಕೆಲ್ಲ ಜವಾಬ್ದಾರಿ ಅದನ್ನು ಹೇಗೆ ನಿರ್ವಹಣೆ ಮಾಡ್ತಿದ್ದಾರೆ ಅಂತೇಳಿ ಉಸ್ತುವಾರಿ ನೋಡ್ಕೊಳ್ಳೋದಕ್ಕೆ CD Chandrashekhar ಅಂತೇಳಿ ಅವ್ರನ್ನ ಅಧ್ಯಕ್ಷರನ್ನಾಗಿ ಮಾಡಿದ್ದಾರೆ ಚಿಕ್ಕನಾಯಕನಹಳ್ಳಿ ಕ್ಷೇತ್ರಕ್ಕೆ. ಹಾಗೆಯೇ ನಮ್ಮ ಇಲ್ಲಿಗೆ ಬ್ಲಾಕಿಗೆ ಅಧ್ಯಕ್ಷರು ಹೆಡ್ ಮಾಸ್ಟರ್ ಆಗಿ ರಿಟೈರ್ ಆಗಿದ್ದಾರೆ ಚಿಕ್ಕಣ್ಣವರು. ಅವರು ಇವತ್ತಿಲ್ಲಿ ಕಾರ್ಯಕ್ರಮದಲ್ಲಿ ಉಪಸ್ಥಿತರು. ನಮ್ಮ ಎಲ್ಲ ಮುಖಂಡರುಗಳು ಇವತ್ತು ಎಷ್ಟು ಸಂತೋಷ ಅಲ್ವಾ? ನೀವು ಕಾಲೇಜ್ ಡೇ ಕರೀತೀರಾ ಇಲ್ವಾ, ಸ್ಪೋರ್ಟ್ಸ್ ಡೇ ಕರೀತೀರಾ ಇಲ್ವಾ, ಪೇರೆಂಟ್ಸ್ಗಳು ಬಂದಿದ್ದಾರೆ, ಸ್ಥಳೀಯ ಮುಖಂಡರುಗಳು ಬಂದಿದ್ದಾರೆ. ನೀವುಗಳು ಇನ್ನು ಮೇಲೆ CDC ಜೊತೆಗೆ ನಿಮ್ಮ ಡೆವಲಪ್ಮೆಂಟ್ ಕಮಿಟಿ ಇರ್ತಾರಲ್ಲ, ಅವರ ಜೊತೆಗೆ ಸ್ಥಳೀಯ ಮುಖಂಡರುಗಳ್ನ, ಪೋಷಕರುಗಳ್ನ ಕರೆದ್ರೆ ಕಾಲೇಜ್ಗೂ ನಿಮಗೂ ಬಾಂಡಿಂಗ್ ಬರ್ತದೆ. ಅವರು ನಿಮ್ಮ ಕಷ್ಟ ಸುಖಕ್ಕಾಗ್ತಾರೆ. ಓ, ನಮ್ಮ ಕಾಲೇಜು ನಮ್ಮ ಸಂಸ್ಥೆ ಅಂತೇಳಿ ಮಕ್ಕಳನ್ನ ಅಡ್ಮಿಷನ್ಗಳಿಗೆ ಅನುಕೂಲ ಆಗ್ತದೆ. ಇನ್ಮೇಲೆ ಅವ್ರುಗಳ್ನು ಕರೆಯುವಂಥ ಪದ್ಧತಿಗಳನ್ನ ನೀವು ವಿದ್ಯಾರ್ಥಿಗಳು ಅಥವಾ ಯಾರು ಇನ್ಚಾರ್ಜ್ ಇರ್ತೀರ ಇಲ್ಲಿ ಕಾರ್ಯಕ್ರಮದ ಉಸ್ತುವಾರಿಗಳು ಕರೆಯುವಂಥ ರೂಢಿನ ನೀವು ಮಾಡ್ಕೊಳ್ಳಿ ಅಂತ ಹೇಳಿ, ಒಮ್ಮೆ ಕುಮಾರ ಕೃಪಾ ಗೆಸ್ಟ್ ಹೌಸು ಬೆಂಗಳೂರಲ್ಲಿದೆ. ಯಾರಾದರೂ VVIPs ಬಂದರೆ, ಡೆಲ್ಲಿಯಿಂದ ಅಥವಾ ಬೇರೆ ಬೇರೆ ರಾಜ್ಯಗಳಿಂದ ಯಾರಾದರೂ ಮಂತ್ರಿ, ಕೇಂದ್ರ ಮಂತ್ರಿಗಳು ಅವರೆಲ್ಲ ಬಂದರೆ ಉಳ್ಕೊಳ್ಳೋವಂಥ ಜಾಗ. ಮುಖ್ಯಮಂತ್ರಿಗಳು ಮನೆ ಇದೆ, ಅದ್ರ ಪಕ್ಕದಲ್ಲೇ ಕುಮಾರ ಕೃಪಾ ಗೆಸ್ಟ್ ಹೌಸ್. ಅಲ್ಲಿಗೆ ರಾಜೀವ್ ಗಾಂಧಿಯವರು ಅವಾಗ ಬಂದಿದ್ದರು. ಅವಾಗ ಗುಂಡೂರಾಯರು ಮುಖ್ಯಮಂತ್ರಿಗಳು. ಅವಾಗ ಅವತ್ತು ರಾತ್ರಿ ವಾಪಸ್ ಹೋಗ್ಬೇಕಾಯಿತು ಡೆಲ್ಲಿಗೆ. ಅದು ಪೋಸ್ಟ್ಪೋನ್ ಆಗಿ ಮಾರನೇ ದಿನಕ್ಕೆ ಅಂತೇಳಿ ಫಿಕ್ಸ್ ಆಯಿತು. ಅವತ್ತೆಲ್ಲ ಹಾರ ತುರ ಎಲ್ಲ ಹಾಕಿದ್ರು, ಬಟ್ಟೆಗಳೆಲ್ಲ ಗಲೀಜು ಆಗ್ಬಿಟ್ವು ಅವ್ರಿಗೆ. ಬೆಳಿಗ್ಗೆ ತಿಂಡಿಗೆ ಕಾಫಿಗೆ ಅಂತೇಳಿ ಗುಂಡೂರಾಯರು, ಇನ್ನು ಬೇರೆ ಬೇರೆ ಮಂತ್ರಿಗಳೆಲ್ಲರೂ ಅವ್ರು ಬಂದರು ಕುಮಾರ್ ಕೃಪಾಗೆ. ರಾಜೀವ್ ಗಾಂಧಿ ಅವ್ರನ್ನ ಭೇಟಿ ಮಾಡೋಕ್ಕೆ ಬಂದರೆ ಒಂದು ಟವಲ್ ಸುತ್ತಕೊಂಡು ಕೂತವರಲ್ಲಿ ರೂಮಲ್ಲಿ, ಅವರ
ಗೆಸ್ಟ್ ಹೌಸ್.
ಗೆಸ್ಟ್ ಹೌಸಲ್ಲಿ. ಕೇಳಿದ್ರು, ಯಾಕೆ ಸರ್ ಇದು ಟವಲ್ ಸುತ್ಕೊಂಡು? ಇಲ್ಲ, ನಾನು ಬಟ್ಟೆ ತಂದಿದ್ದೆ, ನಿನ್ನೆ ನೀವುಗಳೆಲ್ಲರಲ್ಲಿ ಪಟಾಕಿ ಹೊಡೆದು ಹಾರ ಹಾಕಿ ಬಟ್ಟೆ ಗಲೀಜಾಗ್ಬಿಡ್ತು. ಇವತ್ತು ನೀವು ಪ್ರೆಸ್ ಮೀಟ್ ಬೇರೆ ಕರೆದಿದ್ದೀರ ಈಗ 11 ಗಂಟೆಗೆ, ಬೇರೆ ಬಟ್ಟೆ ಇಲ್ಲ, ಅದು ನಾನೇ ವಾಶ್ ಮಾಡಿ ಇಲ್ಲಿ ಹಾರಾಕಿದ್ದೀನಿ. ಎಷ್ಟು ಲೆಕ್ಕ ಹಾಕೊಂಡಿರೋದು. ತಾಯಿ ಪ್ರಧಾನಿ, ಅಜ್ಜ ಪ್ರಧಾನಿ, ಇಂಥವರ ಮನೆತನದಿಂದ ಬಂದು ಅಷ್ಟು ಸರಳತೆ, ಮುಂದಾಲೋಚನೆ, ದೂರದೃಷ್ಟಿ ಇರತಕ್ಕಂಥ ನಾಯಕರಾಗಿದ್ದರು ರಾಜೀವ್ ಗಾಂಧಿಯವರು. ಇವತ್ತು ನಾವು ಅವರ ಪುಣ್ಯಸ್ಮರಣೆಯನ್ನು ಇವತ್ತಿಲ್ಲಿ ನಿಮ್ಮ ಕಾಲೇಜಲ್ಲಿ ನಾವೊಂದು ಪದ್ಧತಿ ಮಾಡ್ಕೊಂಡ್ಬಿಟ್ಟಿದ್ದೀವಿ. ಪ್ರತಿ ತಿಂಗಳು ಯಾರ್ಯಾರು ನಮ್ಮ ದೇಶಕ್ಕೆ ಸೇವೆ ಸಲ್ಲಿಸಿದ್ದಾರೆ, ಅವರು ವಿವೇಕಾನಂದರು ಇರ್ಬೋದು, ಭಗತ್ ಸಿಂಗ್ ಅವರು ಇರ್ಬೋದು, ಹೀಗೆ ಯಾರೇ ದೊಡ್ಡ ದೊಡ್ಡ ವ್ಯಕ್ತಿಗಳು ಇರ್ತಾರೆ, ಅವರ ವಿಷಯಗಳನ್ನ ಸ್ಟೂಡೆಂಟ್ಸ್ಗಳಿಗೆ ತಲುಪಿಸ್ಬೇಕು ಅಂತೇಳಿ ಒಂದು. ಎರಡನೇದು, ನಿಮಗೆ ಒಂದು ವ್ಯಾಕರಣ, ಶಬ್ದ ರಚನೆ, ವಾಕ್ಯಗಳು ರಚನೆ ಮಾಡುವಂಥದ್ದು ಎಲ್ಲ ನೀವು ಮೊಬೈಲ್ ಟಕ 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 ಅನ್ಸ್ಬಿಟ್ಟು ಪೆನ್ನು ಪೇಪರಿಂದ ಎಲ್ಲರೂ ನೀವು ದೂರ ಆಗ್ಬಿಟ್ಟಿದ್ದೀರಿ ಈಗ. ಹಾಗಾಗಿ ನಿಮ್ಮ ಬರವಣಿಗೆ ಇಂಪ್ರೂವ್ ಆಗಬೇಕು, ನಿಮ್ಗೆ ಒಂದು ಸ್ಕ್ರಿಪ್ಟು ರೈಟಪ್ ಮಾಡೋದಕ್ಕೆ ಬರಬೇಕು ಅಂತೇಳಿ ನಮಗೆಲ್ರಿಗೂ ಪ್ರಬಂಧ ಸ್ಪರ್ಧೆ ಇಡಿಸ್ತೀವಿ. ಎಲ್ಲ ಡಿಗ್ರಿ ಕಾಲೇಜಲ್ಲೂ ಈ ವ್ಯವಸ್ಥೆ ಮಾಡ್ತಾ ಬಂದಿದ್ದೀವಿ. ಹಾಗೆಯೇ ಸ್ಟೇಜ್ ಫಿಯರ್ ಇರಬಾರ್ದು ಅಂತೇಳಿ, ಮಾತಾಡ್ಬೇಕಾದ್ರೆ ಧೈರ್ಯವಾಗಿ ನಿಮಗೊಂದು ಆತ್ಮಸ್ಥೈರ್ಯ ಕೊಡಬೇಕು ಅಂತೇಳಿ ಭಾಷಣ ಸ್ಪರ್ಧೆನೂ ಇಡಿಸ್ತಾ ಇದ್ದೀವಿ. ಅದನ್ನು ಕಾಲೇಜ್ ಮಕ್ಕಳಿಗೆ ಅನುಕೂಲ ಆಗಲಿ ಅಂತೇಳಿ. ಈಗ ನೋಡಿ, ನಿಮ್ಮ ಕೊಲೀಗ್, ನೀವು ಫ್ಯಾಕಲ್ಟಿನ ಸ್ಟೂಡೆಂಟ್?
ಅವ್ರು ಎಷ್ಟು ಚೆನ್ನಾಗಿ ಮಾಡ್ತೀಯಾರಲ್ವಾ, ಧೈರ್ಯವಾಗಿ ಹೆಂಗೆ ನಿಭಾಯಿಸಿದ್ರು, ಪ್ರಾರ್ಥನೆ ಮಾಡಿದರು, ಆಮೇಲೆ ಪರಿಚಯ ಮಾಡಿಕೊಟ್ರು. ನೀವುಗಳೆಲ್ಲ ನಿಮ್ಮದೆಲ್ಲ ದೊಡ್ಡ ಸಾಧನೆ ಅದು. ಯಾರು ಗ್ರಾಮಾಂತರದಿಂದ ಬಂದು ಸ್ಟೇಜ್ ಮೇಲೆ ಹತ್ತಿ ನಾಲ್ಕು ಮಾತಾಡೋದೈತಲ್ಲ, ಈಗ ನಮ್ಮ ಮುಖಂಡ್ರಿಗೆ ಕೇಳ್ರಿ, ಈಗ ಅವ್ರ ಕೈಲೇ ಆಗೋದಿಲ್ಲ. ಲೀಡರ್ಸ್ಗಳೆಲ್ಲರೂ 40 ವರ್ಷ, 50 ವರ್ಷ, 60 ವರ್ಷ ಇದ್ದಾರೆ. ಸ್ಟೇಜ್ ಮೇಲೆ ಕೊಟ್ಟು ಮೈಕ್ ಕೊಡ್ರಿ, ಎರಡು ಶಬ್ದ ಮಾತಾಡೋಕ್ಕೆ ಬರಲ್ಲ. ನೀವು ಅಷ್ಟು ಧೈರ್ಯವಾಗಿ ಬಂದು ಇಲ್ಲಿ ನೀವು ಮಾತಾಡ್ತಿದ್ದೀರಲ್ಲ, ನಿಮ್ಮನ್ನು ಮೆಚ್ಕೋಬೇಕು. ಇಲ್ಲಿ ಇದೀವಲ್ಲ ನಾವುಗಳೆಲ್ಲರೂ, ನಾವೆಲ್ಲರೂ ಸರ್ಕಾರಿ ಶಾಲೆ, ಕನ್ನಡ ಮಾಧ್ಯಮ, ಗ್ರಾಮಾಂತರದಲ್ಲೇ ನಾವುಗಳೆಲ್ಲ ಓದಿ ಬಂದಿರೋದು. ನೀವು ಹಾಗೆ ದೊಡ್ಡ ದೊಡ್ಡ ಸಾಧಕರಾಗಬೇಕು. ಈಗ ಹಾಂ ಬಾಬಾ ಈ ಕಡೆ ಹಾಂ ಚೇರ್ ಕೊಡ್ರಪ್ಪ ನಿಮ್ಗೆ.
ಐತೆ ಐತೆ.
ಮುಂದಿನ ಸಲ ನೀವು ನಮ್ಮ ಜಿಲ್ಲಾ ಪಂಚಾಯತ್ CEO Hiriyur ಎಷ್ಟು ದೂರ ಇಲ್ಲಿಂದ? 40 ಕಿಲೋಮೀಟ್ರ್ ಐತಲ್ವಾ? ತುಮಕೂರ್ಕಿಂತ ಹತ್ರ ಅಲ್ವಾ ಹಿರಿಯೂರು ಅಲ್ವಾ?
ಹೌದೌದು,
ಹಾಂ, ಎರಡು ಹೆಚ್ಚು ಕಮ್ಮಿ ಒಂದೇ ಡಿಸ್ಟೆನ್ಸ್.
ಒಂದು 10 ಕಿಲೋಮೀಟ್ರ್ ಡಿಫ್ರೆನ್ಸ್ ಇರುತ್ತೆ.
ಹಿರಿಯೂರ್ಗ ಹತ್ರ ಒಂದು ಹಳ್ಳಿ, ಅಲ್ಲಿ ಆ ಮಾರಿಕಣಿವೆ ಡ್ಯಾಮ್ ಕಟ್ಟೋದಕ್ಕೆ ಬಂದಿದ್ರು ಕಾಂಟ್ರಾಕ್ಟ್ರು. ಅಲ್ಲಿ ಸಿಮೆಂಟ್ ಕಲಸ ಬಂದಿರೋಂಥ ಒಬ್ಬ ಕಾರ್ಮಿಕರ ಮಗ IAS ಅಧಿಕಾರಿಯಾಗಿ ತುಮಕೂರು ಜಿಲ್ಲೆಗೆ CEO ಆಗಿ ಬಂದಿದ್ದಾರೆ, ಜಿಲ್ಲಾ ಪಂಚಾಯತಿಗೆ, ಪ್ರಭು ಅಂತೇಳಿ. ಅವರ ನಿಮ್ಮ ಕಾಲೇಜಿಗೆ ಕರೆಸ್ರಿ, ತುಂಬ ಚೆನ್ನಾಗಿ ಭಾಷಣ ಮಾಡ್ತಾರೆ, ಕಾಲೇಜಿಗೂ ಅದರಿಂದ ಅನುಕೂಲ ಆಗ್ತದೆ. ನೀವುಗಳು ಸಹಿತ ಒಬ್ಬ ಪ್ರಭು, ಒಬ್ಬ ಕಾರ್ಮಿಕರ ಮಗ IAS ಅಧಿಕಾರಿಯಾಗಿ ಜಿಲ್ಲಾ ಪಂಚಾಯತ್ CEO ಆಗಿ ನಾಳೆ DC ಆಗಿ ಇನ್ನೊಂದು ಜಿಲ್ಲೆಗೆ ಹೋಗ್ತಾರೆ ಅಂತ ಹೇಳಿದರೆ ಅದೊಂದು ದೊಡ್ಡ ಸಾಧನೆ. ನೀವುಗಳು ಸಹಿತ ಹಾಗೇನೆ KPSC, UPSC ಪರೀಕ್ಷೆಗಳನ್ನ ಬರೀಬೇಕು. ಈಗ PDO ಬಂದಿಯಾರಲ್ವಾ, ಅವ್ರ ಹತ್ರ ಒಂದು ಸೆಷನ್ ಇಡಿಸ್ರಿ ನೀವು. ಅವರು ಬೇರೆ ಬೇರೆ ಟ್ರೈ ಮಾಡಿರ್ತಾರೆ, ಯಾವುದ್ಯಾವುದೋ ಕಾಂಪಿಟೇಟಿವ್ ಎಕ್ಸಾಮಿನೇಷನ್ ಬರೆದು ಮನೆಯಲ್ಲಿ ಒತ್ತಡ ಇರ್ತವೆ, ಕೊನೆ ಕಾಂಪ್ರಮೈಸ್ ಆಗಿ PDOಗೆ ಅವ್ರಿಗೂ ತೃಪ್ತಿ ಇರೋದಿಲ್ಲ. ಅದು ಮುಂದೆ ಏನೇನೋ ಇತ್ತು ಅವ್ರಿಗೆ, ಆ ಟೈಮಲ್ಲಿ ಅವ್ರಿಗೆ ಏನೇನೋ ಇತಿಮಿತಿಗಳು ಇರ್ತಾವೆ ಅವ್ರಿಗೆ. ಈಗ ಸಬ್ ಇನ್ಸ್ಪೆಕ್ಟರ್ಗಳಾಗ್ತಾರೆ, ಕೆಲವರು ಕಾನ್ಸ್ಟೇಬಲ್ಗಳಾಗ್ತಾರೆ, ಅವ್ರು ಅಷ್ಟಕ್ಕೇ ಆ ವ್ಯಾಪ್ತಿ ಮೀರಿ ಅವ್ರಿಗಿರ್ತದೆ ನಾಲೆಡ್ಜು, ಅವಾಗಿನ ಪರಿಸ್ಥಿತಿಗೆ ಅನುಗುಣವಾಗಿ ಅಷ್ಟಕ್ಕೇ ಸೀಮಿತ ಆಗಿರ್ತಾರೆ. ಈಗ ನಿಮ್ಮ ಕಾಲೇಜಿಂದಲೂ ಒಬ್ಬರು ಹೆಡ್ ಕಾನ್ಸ್ಟೇಬಲ್ ಆಗಿರ್ಬೇಕಲ್ವ ಬೆಂಗಳೂರಾಗೆ, ನಿಮ್ಮ ಅಲ್ಯೂಮಿನಿ.
ಹೌದು ಸರ್. ಸಚಿನ್, ಸಚಿನ್ ಅಂತ.
ಸಚಿನ್.
ಬಸವನಗುಡಿ police station.
ಅವರು PSI exam ಬರ್ದಿದ್ದಾರೆ, KPSC exam ಬರ್ದಿದ್ದಾರೆ. ಇವತ್ತಲ್ಲ ನಾಳೆ ಅವರು PSI sub inspector ಆಗ್ತಾರೆ, ಒಬ್ಬ KAS ಅಧಿಕಾರಿ ಆಗ್ತಾರೆ ಸಚಿನ್. ನಿಮ್ಮ ಕಾಲೇಜಿಗೆ ಕರೆಸಿ ಅವ್ರುಗಳ ಹತ್ರ ಕೇಳ್ಕೊಳ್ಳಿ, ಅವ್ರು ಪಟ್ಟಿರೋಂಥ ಶ್ರಮ, ಎಷ್ಟೆಷ್ಟು ಅವಮಾನಗಳು, ದುಡ್ಡಿಲ್ದಂಗೆ ಬೆಂಗಳೂರಿಗೆ ಹೋಗಿ ಯಾರ್ದೋ ಫ್ರೆಂಡ್ಸ್ ರೂಮ್ಗಳಲ್ಲಿದ್ದು ಅಡ್ಜಸ್ಟ್ ಮಾಡಿಕೊಂಡು, ಆ BMTC ಬಸ್ಗಳಲ್ಲಿ ಓಡಾಡಿಕೊಂಡು, ಆ ಕೋಚಿಂಗಿಗೆ ಹಣ ಇಲ್ದಂಗೆ ಅಲ್ಲಿ ಇನ್ಸ್ಟಾಲ್ಮೆಂಟ್ ಕಟ್ಕೊಂಡು, ಕೊನೆಗೆ ಈಗ ತಾತ್ಕಾಲಿಕವಾಗಿ ಒಬ್ಬ ಪೊಲೀಸ್ ಇಲಾಖೆಗೆ ಸೇರ್ಕೊಂಡಿದ್ದಾರೆ. ಅವ್ರು ಕರೆಸ್ಕೊಂಡು ಅವ್ರದ್ದು ಕತೆಗಳು ನೀವು ಕೇಳಬೇಕು, ನೈಜವಾಗಿ ಅವ್ರು ಏನೇನು ಫೇಸ್ ಮಾಡಿದರು ಅಂತೇಳಿ. ಹಾಗೆಯೇ ನಮ್ಮಲ್ಲಿ ಪ್ರಾಂಶುಪಾಲರು ಬಂದಿದ್ದಾರೆ PUC college, ಅವ್ರನ್ನೂ ಕೇಳ್ಬೇಕು ನೀವು, ನಿಮ್ಮ ಪರಿಸ್ಥಿತಿ ಹೆಂಗಿತ್ತು, ನೀವು ಓದಬೇಕಾದ್ರೆ ನಿಮ್ಮ ಊರಲ್ಲಿ ಏನು ಕಷ್ಟ ಇತ್ತು, ನಿಮ್ಮ ತಂದೆ ತಾಯಿಗಳು ಯಾವ ಬ್ಯಾಕ್ಗ್ರೌಂಡ್ ಇದ್ದರು. ನೀವು ಒಬ್ಬರೇ ಎಲ್ಲ ಹಳ್ಳಿಗಳಿಂದ ಬಂದಿರೋರು, ಇಲ್ಲಿ ಕೂತಿರೋರು ನಾವೆಲ್ಲರೂ ಹಳ್ಳಿಗಳಿಂದ ಬಂದಿದ್ದೀವಿ. ನೀವುಗಳು ಹಾಗೇನೆ ಧೈರ್ಯವಾಗಿ ನಿಮ್ಮ ನಿಮ್ಮ ಶಿಕ್ಷಣವನ್ನು ಮುಗಿಸಿ ದೊಡ್ಡ ಆಫೀಸರ್ಗಳಾಗಬೇಕು, ಇಲ್ಲ ಒಂದೊಳ್ಳೆ ಬಿಸ್ನೆಸ್ಗಾದರೂ ಹೋಗ್ಬೇಕು, ಒಳ್ಳೆ ಆಂಟ್ರಪ್ರನರ್ಸ್ ಆಗ್ಬೇಕು ನೀವುಗಳು. ಇಷ್ಟು ಹೇಳಿ ತಮಗೆಲ್ರಿಗೂ ಶುಭವಾಗಲಿ. ಇಂಥ ಅತ್ಯುತ್ತಮವಾದಂಥ ಕಾರ್ಯಕ್ರಮನ ಆಯೋಜನೆ ಮಾಡಿ ನಿಮಗೆಲ್ರಿಗೂ ಸ್ಫೂರ್ತಿದಾಯಕವಾದಂಥ ಇಂಥ ಚಟುವಟಿಕೆಗೆ ಪ್ರೋತ್ಸಾಹ ಕೊಟ್ಟಂಥ ಮಾನ್ಯ ಪ್ರಾಂಶುಪಾಲರು, ಸಿಬ್ಬಂದಿ ವರ್ಗ ಹಾಗೂ ಈ ಕಾಲೇಜು CDC development ಕಮಿಟಿಗೆ ನನ್ನ ವಂದನೆಗಳು ತಿಳಿಸಿ ನನ್ನ ಮಾತು ಮುಗಿಸ್ತೀನಿ. ಧನ್ಯವಾದ.